Welcome back. ವಿಡಿಯೋನ ಮಾಡಿ ತುಂಬ ದಿನ ಆಗಿತ್ತು ಈ ಒಂದು ಚಾನಲ್ನಲ್ಲಿ, ಸೊ ಅದಕ್ಕೆ ಕ್ಷಮೆ ಇರಲಿ. ಸೊ ಇವತ್ತು ನಾನು ಯಾವ ಟಾಪಿಕ್ ಮೇಲೆ ವಿಡಿಯೋ ಮಾಡ್ತಾ ಇದ್ದೀನಿ ಅಂದರೆ, ಸ್ಟಾಕ್ ಮಾರ್ಕೆಟಲ್ಲಿ ಆಪ್ಷನ್ ಬೈಯಿಂಗು ಮತ್ತು ಇನ್ವೆಸ್ಟ್ಮೆಂಟ್ಗೂ ಏನು ಡಿಫ್ರೆನ್ಸ್ ಇದೆ. ಇದು ಬಿಗಿನರ್ಸು ತುಂಬ ಇಂಪಾರ್ಟೆಂಟ್. ಇದು ಬಿಗಿನರ್ಸ್ ಅಂತಲ್ಲ, ಪ್ರತಿಯೊಬ್ಬರಿಗೂ ಇಂಪಾರ್ಟೆಂಟ್ ಇದು. ಸ್ಟಾಕ್ ಮಾರ್ಕೆಟಲ್ಲಿ ನೀವು ಹೂಡಿಕೆನ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಅಥವಾ ಸ್ಟಾಕ್ ಮಾರ್ಕೆಟ್ ಬಗ್ಗೆ ನಿಮ್ಗೆ ಇಂಟ್ರೆಸ್ಟ್ ಇದ್ದರೆ ಈ ಒಂದು ವಿಡಿಯೋನ ನೀವು ಕಂಪ್ಲೀಟಾಗಿ ನೋಡಲೇಬೇಕು. ತುಂಬ ಜನ ನೀವು ಕೇಳಿರ್ತೀರಾ, ಸ್ಟಾಕ್ ಮಾರ್ಕೆಟಿಂದ ನಾನು ದುಡ್ಡು ಹೋಯ್ತು ಅಥವಾ ಶೇರ್ ಮಾರ್ಕೆಟಿಂದ ನಾನು ಲಾಸನ್ನು ಮಾಡ್ಕೊಂಡೇನೋ ಒಂದು ವಿಷಯಗಳನ್ನ ನೀವು ಕೇಳ್ತಾನೆ ಇರ್ತೀರಾ. ಹಾಗಾದರೆ ಎಲ್ಲಿ ಲಾಸ್ ಆಗೋ ಚಾನ್ಸಸ್ ಇರುತ್ತೆ ಅನ್ನೋದು ತುಂಬ ಇಂಪಾರ್ಟೆಂಟು. ಯಾಕೆಂದರೆ ಈಗ ಸ್ಟಾಕ್ ಮಾರ್ಕೆಟ್ ಅಂದರೆ ಬರೀ ಸ್ಟಾಕ್ ಮಾರ್ಕೆಟ್ ಒಂದೇ ಇರಲ್ಲ, ಅದರಲ್ಲಿ ಹಲವಾರು ಭಾಗಗಳಿರುತ್ತೆ, ಅಂದರೆ ಸೆಗ್ಮೆಂಟ್ಗಳಿರುತ್ತೆ. ಅಂದರೆ ಆಪ್ಷನ್ ಬೈಯಿಂಗ್ ಇರುತ್ತೆ, ಆಪ್ಷನ್ ಸೆಲ್ಲಿಂಗ್ ಇರುತ್ತೆ, ಈಕ್ವಿಟಿ ಟ್ರೇಡಿಂಗ್ ಇರುತ್ತೆ, ಈಕ್ವಿಟಿ ಇನ್ವೆಸ್ಟ್ಮೆಂಟ್ ಇರುತ್ತೆ, ETFಗಳಿರ್ತವೆ, ಮತ್ತು ಬಾಂಡ್ಸ್ಗಳಿರ್ತವೆ. ಸೊ ಈ ರೀತಿ ನಾನಾ ರೀತಿ ಆಪರ್ಚುನಿಟಿಗಳು ಅಥವಾ ಇನ್ವೆಸ್ಟ್ಮೆಂಟ್ ಆಪ್ಷನ್ಗಳು ತುಂಬ ಇರುತ್ತೆ. ಸೊ ಇದರಲ್ಲಿ ನೀವು ಯಾವುದನ್ನ ಆಯ್ಕೆ ಮಾಡ್ಕೊತೀರಾ ಅನ್ನೋದು ಇಂಪಾರ್ಟೆಂಟು. ಜೊತೆಗೆ ಯಾವುದ್ರ ಲಾಸ್ ಆಗಿರುತ್ತೆ, ತುಂಬ ಜನ ಹೇಳುವಂಥದ್ದು ಎಲ್ಲಿ ಲಾಸ್ ಮಾಡ್ಕೊಂಡಿರ್ತಾರೆ ಹಾಗಾದ್ರೆ ಜನ ಅನ್ನೋದು ಇಂಪಾರ್ಟೆಂಟ್. ಅದು ನೀವು ಈ ಒಂದು ವಿಡಿಯೋ ನೀವು ಕಂಪ್ಲೀಟ್ ಆಗಿ ನೋಡಿದ್ರೆ ನಿಮಗೆ ಅರ್ಥ ಆಗುತ್ತೆ ಜನ ಎಲ್ಲಿ ಸ್ಟಾಕ್ ಮಾರ್ಕೆಟಲ್ಲಿ ಪರ್ಟಿಕ್ಯುಲರ್ ಆಗಿ ಯಾವ ಸೆಗ್ಮೆಂಟಲ್ಲಿ ಲಾಸ್ ಮಾಡ್ಕೊಂಡಿರ್ತಾರೆ ಅನ್ನೋದು ನಿಮಗೆ ಅರ್ಥ ಆಗುತ್ತೆ ಈ ಒಂದು ವಿಡಿಯೋ ನೀವು ಕಂಪ್ಲೀಟ್ ಆಗಿ ನೋಡಿದಾಗ. ನೋಡಿ, ಸೆಬಿ ಒಂದು ರಿಪೋರ್ಟನ್ನು ಕೊಡುತ್ತೆ. ಸ್ಟಾಕ್ ಮಾರ್ಕೆಟ್ಗೆ ಏನು ರಿಟೇಲರ್ಸ್ ಬರ್ತಾರೆ ಅದರಲ್ಲಿ 95% ಜನ ಆಪ್ಷನ್ ಬೈಯಿಂಗಲ್ಲಿ ಲಾಸ್ ಮಾಡ್ಕೊತಾರೆ ಅಂತೇಳಿ ಸೆಬಿನೇ ರಿಪೋರ್ಟ್ ಕೊಟ್ಟಿದೆ. ಸೆಬಿ ಅಂದರೆ Security Exchange Board of India, ಅಂದರೆ ಅದು ರೆಗ್ಯುಲೇಟ್ ಮಾಡುತ್ತೆ ಇಡೀ ಸ್ಟಾಕ್ ಮಾರ್ಕೆಟ್ ಅನ್ನು, ಅದು ರೆಗ್ಯುಲೇಟ್ ಮಾಡುವಂಥ ಒಂದು ಸಂಸ್ಥೆ. ಸೊ ಈ ರೀತಿ ಇದ್ದಾಗ ನೀವು ಸ್ಟಾಕ್ ಮಾರ್ಕೆಟಲ್ಲಿ ನಿಮ್ಗೊಂದು ಅರ್ಥ ಆಯಿತು, ಆಪ್ಷನ್ ಬೈಯಿಂಗಲ್ಲಿ ತುಂಬ ಜನ ಲಾಸ್ ಮಾಡ್ಕೊತಾರೆ. ಹಾಗಾದ್ರೆ ಆಪ್ಷನ್ ಬೈಯಿಂಗ್ ಅಂದ್ರೆ ಏನು ಅಂತ ನೀವು ಕೇಳಿದ್ರೆ, ಆಪ್ಷನ್ ಬೈಯಿಂಗ್ ಅಂದರೆ ನೀವು ಮಾರ್ಕೆಟ್ ಫೇವರ್ ಆಗಿ ಒಂದು ಟ್ರೇಡನ್ನು ಮಾಡುವಂಥದ್ದು. ಅಂದರೆ ನೆಕ್ಸ್ಟ್ ಮೂಮೆಂಟಲ್ಲಿ ಏನಾಗ್ಬೋದು, ಅಂದರೆ ನೆಕ್ಸ್ಟ್ 5 ಮಿನಿಟ್ಸಲ್ಲಿ ಏನಾಗ್ಬೋದು, ಅಥವಾ ನೆಕ್ಸ್ಟ್ 10 ಮಿನಿಟ್ಸಲ್ಲಿ ಏನಾಗ್ಬೋದು, ಅಥವಾ ಇವತ್ತೇನಾಗ್ಬೋದು ಅಂತೇಳಿ ಪ್ರಿಡಿಕ್ಷನ್ ಮಾಡುವಂಥದ್ದು. ಅಂದರೆ ಮಾರ್ಕೆಟ್ ಮೇಲೆ ಹೋಗುತ್ತೆ ಅಂದರೆ ಸಿನ ಬೈ ಮಾಡ್ತಾರೆ, ಮಾರ್ಕೆಟ್ ಕೆಳಗಡೆ ಬೀಳುತ್ತೆ ಅಂದರೆ ಪಿನ ಬೈ ಮಾಡ್ತಾರೆ. ಸೊ ಈ ರೀತಿ ಮಾರ್ಕೆಟ್ನ ಒಂದು ಸಣ್ಣ ಸಣ್ಣ ಮೂಮೆಂಟನ್ನು ಕೂಡ, ವಾಲೆಟಿಲಿಟಿಯನ್ನು ಕೂಡ ಹಿಡಿಯುವಂಥ ಒಂದು ಪ್ರಕ್ರಿಯೆ. ಸೊ ಇದು ಆಪ್ಷನ್ ಬೈಯಿಂಗ್ ಆಗಿರುತ್ತೆ. ಸೊ ಇಲ್ಲಿ ನೀವು ಇವತ್ತು 1 ಲಕ್ಷನ ನೀವು ಏನಾದರೂ ಆಪ್ಷನ್ ಬೈಯಿಂಗ್ ಮಾಡ್ತಾ ಇದ್ರೆ, ಅಥವಾ 1 ಲಕ್ಷ ಬೇಡ, ಒಂದು 10,000 ನೀವು ಟ್ರೇಡ್ ಮಾಡ್ತಾ ಇದ್ರೆ 10,000 ನಿಮಗೆ 20 ಆಗ್ಬೋದು, 30 ಆಗ್ಬೋದು, ಅಥವಾ ನೀವು 10,000 ಝೀರೋನೂ ಆಗ್ಬೋದು. ಸೊ ಈ ರೀತಿ ರಿಸ್ಕು ಜಾಸ್ತಿ ಇರುತ್ತೆ, ಇದರಲ್ಲಿ ತುಂಬ ರಿಸ್ಕ್ ಇರುತ್ತೆ. ಅಂದರೆ ನಿಮ್ಮ ಇಡೀ ಏನು ಕ್ಯಾಪಿಟಲ್ ಇರುತ್ತೆ ಅದು ವೈಪೌಟ್ ಆಗುವಂಥ ಚಾನ್ಸಸ್ ಇರುತ್ತೆ. ಅಂದರೆ ಪ್ರಾಫಿಟ್ ಆದರೂ ಡಬಲ್ ಆಗ್ಬೋದು, ತ್ರಿಬಲ್ ಆಗ್ಬೋದು, ಅಥವಾ 5 ಪಟ್ಟು 10 ಪಟ್ಟೆಲ್ಲ ಆಗ್ಬೋದು, ಒಂದೇ ದಿನಕ್ಕೆ ಆಗ್ಬೋದು ಮಾರ್ಕೆಟ್ ಒಂದು ಒಳ್ಳೆ ಮೂವ್ಮೆಂಟ್ ಕೊಟ್ಟರೆ. ಇನ್ ಕೇಸ್ ಲಾಸ್ ಆದ್ರೂ ಕೂಡ ಇಡೀ ನಿಮ್ಮ ಕ್ಯಾಪಿಟಲ್ ಕೂಡ ವೈಪೌಟ್ ಆಗ್ಬೋದು. ಈ ರೀತಿ ರಿಸ್ಕ್ಗಳು ನಿಮಗೆ ಇದರಲ್ಲಿ ಇರ್ತಾ ಹೋಗುತ್ತೆ. ಆಗ ನಿಮಗೆ ಆಪ್ಷನ್ ಬೈಯಿಂಗ್ ಅಂದರೆ ಅರ್ಥ ಆಯಿತು. ನೆಕ್ಸ್ಟು ಇನ್ವೆಸ್ಟ್ಮೆಂಟ್ ಅಂದ್ರೆ ಏನು? ಇನ್ವೆಸ್ಟ್ಮೆಂಟ್ ಅಂದರೆ ನೀವು ಯಾವ್ದಾದ್ರು ಒಂದು ಸ್ಟಾಕನ್ನು, ಒಂದೊಳ್ಳೆ ಫಂಡಮೆಂಟಲ್ ಸ್ಟ್ರಾಂಗ್ ಇರ್ತಕ್ಕಂಥ ಸ್ಟಾಕನ್ನು, ಅಥವಾ ನಿಫ್ಟಿ 50 ಅಥವಾ ನಿಫ್ಟಿ 100 ಇರ್ತಕ್ಕಂಥ ಸ್ಟಾಕನ್ನು ನೀವು ಜಸ್ಟ್ ಆ ಸ್ಟಾಕನ್ನು ಬೈ ಮಾಡಿದಿರ್ತೀರ, ಬೈ ಮಾಡಿ ಹೋಲ್ಡ್ ಮಾಡೋದು, ಅಥವಾ ನಿಮ್ಗೆ ಎಲ್ಲಿವರೆಗೆ ನಿಮಗೆ ಆ ಸ್ಟಾಕನ್ನು ಸೆಲ್ ಮಾಡಬೇಕು ಅಂತ ಅನ್ಸುತ್ತೆ ಅಲ್ಲಿವರೆಗೂ ಕೂಡ ನೀವು ಆ ಒಂದು ಸ್ಟಾಕನ್ನು ಹೋಲ್ಡ್ ಮಾಡ್ಬೋದು. ಅಂದರೆ ನೀವೀಗ ಫಾರ್ ಎಕ್ಸಾಂಪಲ್ ಒಂದು 2,000 ರೂಪಾಯಿಗೆ ಒಂದು ಸ್ಟಾಕನ್ನು ಬೈ ಮಾಡ್ತೀರಾ ಅಂತ ಅನ್ಕೊಳ್ಳಿ. 2,000 ರೂಪಾಯಿಗೆ ಒಂದು ಸ್ಟಾಕನ್ನು ಬೈ ಮಾಡ್ತೀರಾ. ಸೊ ಆ ಸ್ಟಾಕ್ ಬಂದು ನಿಮಗೆ ಒಂದು 1900, 1800, 1700 ಈ ರೀತಿ ಡೌನ್ ಆಗ್ಬೋದು. ಬಟ್ ನೀವು ಓವರ್ ಆಲ್ ಪೀರಿಯಡ್ ಅಂತ ನೋಡಿದ್ರೆ ಒಂದು 3 ವರ್ಷ 5 ವರ್ಷ ಅಂತೇಳಿ ನೀವು ಆ ಸ್ಟಾಕನ್ನು ಹೋಲ್ಡ್ ಮಾಡಿದ್ರೆ ನೀವು ಏನು ಇನ್ವೆಸ್ಟ್ಮೆಂಟ್ ಮಾಡಿರ್ತೀರಾ ಅದಕ್ಕಿಂತ ಸ್ವಲ್ಪ ಹೆಚ್ಚಿನ ಪಟ್ಟಾಗಿ ರಿಟರ್ನ್ ಕೊಡುವಂಥ ಚಾನ್ಸಸ್ ಇರುತ್ತೆ. ಅದು ನೀವು ಒಳ್ಳೆ ಫಂಡಮೆಂಟಲ್ ಸ್ಟಾಕನ್ನು ನೀವು ಆಯ್ಕೆ ಮಾಡ್ಕೊಂಡಾಗ. ಅರ್ಥ ಆಯ್ತಾ? ಇದ್ರ ಲಾಸ್ ಆಗಲ್ವಾ ಸರ್ ಅಂದರೆ ಲಾಸ್ ಆಗುವಂಥ ಚಾನ್ಸಸ್ ತೀರಾ ಕಡಿಮೆ, ತೀರಾ ಕಡಿಮೆ. ಅದರಲ್ಲೂ ಕೂಡ ನೀವು ಒಂದು 5 ವರ್ಷ 10 ವರ್ಷ ಈ ರೀತಿ ಹೋಲ್ಡ್ ಮಾಡಿದ್ರೆ ನಿಮಗೆ ಲಾಸ್ ಆಗುವಂಥ ಚಾನ್ಸಸ್ಸೇ ಇಲ್ಲ ಅಂತ ಹೇಳ್ಬೋದು ಬೇಕಿದ್ರೆ. ಬಟ್ ಆಪ್ಷನ್ ಬೈಯಿಂಗಲ್ಲಿ ಹಂಗಲ್ಲ. ಆಪ್ಷನ್ ಬೈಯಿಂಗಲ್ಲಿ ತುಂಬ ಜನ ನಾನು ಅವಾಗಲೇ ಏನು ಹೇಳಿದ್ರೆ ಸ್ಟಾಕ್ ಮಾರ್ಕೆಟಿಂದ ಲಾಸ್ ಮಾಡ್ಕೊತಾರೆ ಅಂತ ಹೇಳಿರ್ತಾರೆ ಗೊತ್ತಾ, ಅವರೆಲ್ಲ most of the people loss ಮಾಡ್ಕೊಳ್ಳೋದೆ ಈ ಒಂದು ಆಪ್ಷನ್ ಬೈಯಿಂಗಲ್ಲಿ. ಸೊ ಅದರಿಂದ ನೀವು ಸ್ಟಾಕ್ ಮಾರ್ಕೆಟಿಗೆ ಬಂದಾಗ ಯಾವ ಸೆಗ್ಮೆಂಟನ್ನು ಆಯ್ಕೆ ಮಾಡ್ಕೊತೀರ ಅನ್ನೋದು ಇಂಪಾರ್ಟೆಂಟು. ಸೊ ಇವಾಗ ನಿಮಗೆ ಕ್ಲಿಯರಾಗಿ ಅರ್ಥ ಆಗಿದೆ ಅಂತ ಅನ್ಕೊತೀನಿ. ಆಪ್ಷನ್ ಬೈಯಿಂಗು ಮತ್ತು ಇನ್ವೆಸ್ಟ್ಮೆಂಟ್ಗೂ ಏನು ಡಿಫ್ರೆನ್ಸ್ ಇದೆ ಅಥವಾ ಎರಡಕ್ಕೂ ಏನು ವ್ಯತ್ಯಾಸ ಇದೆ ಅಂತ ನಿಮಗೆ ಕ್ಲಿಯರಾಗಿ ಅರ್ಥ ಆಗಿದೆ ಅಂತ ಅನ್ಕೊತೀನಿ. ಇನ್ವೆಸ್ಟ್ಮೆಂಟ್ ಅಂದರೆ ನೀವು ಜಸ್ಟ್ ಒಂದು ಸ್ಟಾಕನ್ನು ಬೈ ಮಾಡಿರ್ತೀರಾ, ಆ ಸ್ಟಾಕನ್ನು 2000 ರೂಪಾಯಿಗೆ ನೀವು ಬೈ ಮಾಡಿದ್ರೆ ಅದು ಒಂದು ಪೀರಿಯಡ್ ಆಫ್ ಟೈಮಲ್ಲಿ ಅಪ್ಸೈಡ್ಗೆ ಮಾರ್ಕೆಟ್ ಮೂವ್ ಆಗಬೇಕು. ಫಂಡಮೆಂಟಲ್ ಸ್ಟ್ರಾಂಗ್ ಇರ್ತಕ್ಕಂಥ ಕಂಪ್ನಿಗಳು 3 ವರ್ಷ 5 ವರ್ಷ ಅಂತ ಬಿಟ್ಟಾಗ ಅದು ಪಾಸಿಟಿವ್ ಆಗಿ ಮಾರ್ಕೆಟು ಮೇಲೆ ಹೋಗ್ತಾ ಇರುತ್ತೆ. ಅಂದರೆ ಕರೆಂಟ್ ಸಿಚುವೇಶನಲ್ಲಿ, ಅಂದರೆ ಶಾರ್ಟ್ ಟರ್ಮ್ನಲ್ಲಿ, ಅಂದರೆ ಒಂದು ಅಲ್ಪಾವಧಿ ಸಮಯದಲ್ಲಿ ಅದು ಅಪ್ ಅಂಡ್ ಡೌನ್ ಮಾಡ್ಬೋದು ಅಷ್ಟೇ ಮಾರ್ಕೆಟ್. ಅಂದರೆ ಸ್ವಲ್ಪ ಡೌನ್ ಬರ್ಬೋದು, ಮತ್ತೆ ಸ್ವಲ್ಪ ಡೌನ್ ಬರ್ಬೋದು. ಬಟ್ ನೀವು ಓವರ್ ಆಲ್ ಒಂದಷ್ಟು ವರ್ಷಗಳ ಕಾಲ ನೀವು ದೀರ್ಘಾವಧಿ ಕಡೆ ನೀವು ಆಲೋಚನೆನ ಮಾಡಿದ್ರೆ ಆ ಸ್ಟಾಕ್ಗಳು ಅಪ್ಸೈಡ್ಗೆ ಮಾರ್ಕೆಟು ಮೂವ್ ಆಗುವಂಥ ಚಾನ್ಸಸ್ ಇರುತ್ತೆ. ಬಟ್ ನೀವು ಟ್ರೇಡಿಂಗಲ್ಲಿ ಹಂಗಲ್ಲ. ಟ್ರೇಡಿಂಗಲ್ಲಿ ವೀಕ್ಲಿ ಎಕ್ಸ್ಪೈರಿ ಇರುತ್ತೆ, ಮಂತ್ಲಿ ಎಕ್ಸ್ಪೈರಿ ಇರುತ್ತೆ. ಮತ್ತು ನಿಮ್ಮ ಒಂದು ಏನು ಇನ್ವೆಸ್ಟ್ಮೆಂಟ್ ಮಾಡಿರ್ತೀರಾ ಅಥವಾ ಅದ್ರಲ್ಲಿ ಏನು ಟ್ರೇಡ್ ತಗೊಂಡಿರ್ತೀರಾ ಆ ಎಲ್ಲ ಕ್ಯಾಪಿಟಲ್ ಕೂಡ ವೈಪೌಟ್ ಆಗಿ ಝೀರೋ ಆಗುವಂಥ ಚಾನ್ಸಸ್ ಇರುತ್ತೆ. ಸೊ ಅದರಿಂದ ನಿಮ್ಮ ಇಡೀ ಕ್ಯಾಪಿಟಲ್ ಝೀರೋ ಆಗುವಂಥ ಚಾನ್ಸಸ್ ಇರುತ್ತೆ. ಬಟ್ ಇನ್ವೆಸ್ಟ್ಮೆಂಟಲ್ಲಿ ಆ ರೀತಿ ಇರೋದಿಲ್ಲ. ಸೊ ಇವೆರಡು ಕೂಡ ಮೇಜರ್ ಡಿಫ್ರೆನ್ಸು. ಇದು ಸ್ಟಾಕ್ ಮಾರ್ಕೆಟ್ಗೆ ಹೊಸದಾಗಿ ಬರೋರ್ಗಾಗಿರ್ಬೋದು ಅಥವಾ ಈಗ ಆಲ್ರೆಡಿ ಸ್ಟಾಕ್ ಮಾರ್ಕೆಟಲ್ಲಿ ಇರೋರಾಗಿರ್ಬೋದು, ಇವರೆಲ್ರಿಗೂ ಕೂಡ ಈ ಒಂದು ಇನ್ಫಾರ್ಮೇಷನ್ ತುಂಬ ಇಂಪಾರ್ಟೆಂಟು. ಸೊ ಇದನ್ನು ಅರ್ಥ ಮಾಡ್ಕೊಂಡ್ರೆ ನೀವು ಸ್ಟಾಕ್ ಮಾರ್ಕೆಟಲ್ಲಿ ಸಸ್ಟೈನ್ ಆಗಿ ಉಳಿಬೋದು. ಸೊ ಇದಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಯಾಕೆ ನೀವು ಹೆಚ್ಚಾಗಿ ಲೈಕ್ ಮಾಡಿದಂಗೆ ಮತ್ತಷ್ಟು ವಿಡಿಯೋ ಮಾಡುವಂಥ ಪ್ರೋತ್ಸಾಹ ಸಿಗುತ್ತೆ. I hope ನಿಮಗೆ ಈ ಒಂದು ವಿಡಿಯೋ ಕ್ಲಿಯರಾಗಿ ಅರ್ಥ ಆಗಿದೆ ಅಂತ ಅನ್ಕೊಂತೀನಿ. ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಹಾಗೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.